Sringeri Ranga Singara ವತಿಯಿಂದ ಜನವರಿ 10ರಂದು ಜತೆಗಿರುವನು ಚಂದಿರ ಎಂಬ ನಾಟಕವನ್ನ ಶೃಂಗೇರಿಯ ಬಿಜಿಎಸ್ ನಿಸರ್ಗ ಸಿರಿ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ನಾಟಕದ ಪ್ರದರ್ಶನಕ್ಕೆ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶ್ರೀ ಗುಣನಾಥ ಸ್ವಾಮೀಜಿಯವರು ಉಪಸ್ಥಿತರಿರಲಿದ್ದಾರೆ. ಶೋಲೋಮ್ ಅಲೈಖೇಮ್ ಜೋಸೆಫ್ ಸ್ಟೀನ್ ರಚನೆಯ ಫಿಡ್ಲರ್ ಆನ್ the roof ಚಿತ್ರಪಟದ ಕಥೆಯನ್ನ ಆಧರಿಸಿ ಈ ನಾಟಕವನ್ನ ರೂಪಿಸಲಾಗಿದೆ. ಈ ನಾಟಕಕ್ಕೆ ನಿರ್ದೇಶನ ಮಾಡಿರುವವರು ಹುಲುಗಪ್ಪ ಕಟ್ಟಿಮನಿಯವರು. ಹಾಗೇನೆ ಈ ನಾಟಕದ ಪ್ರಮುಖ ಪಾತ್ರಧಾರಿ ಕೂಡ ಅವರೇ. ರಂಗಾಯಣ ರಘು ಅವರ ಪತ್ನಿ ಮಂಗಳ ಅವರು ಕೂಡ ನಾಟಕದ ಪ್ರಮುಖ ಪಾತ್ರಧಾರಿಯಾಗಿದ್ದಾರೆ. ಈ ನಾಟಕವನ್ನ ರೂಪಾಂತರ ಮಾಡಿರುವವರು ಖ್ಯಾತ ಸಂಗೀತ ಸಾಹಿತಿ ಆಗಿರುವ ಜಯಂತ್ ಕಾಯ್ಕಿಣಿಯವರು. ಈ ನಾಟಕ ಸಮಾಜದ ಬಗ್ಗೆ ಗೌರವ ಕೊಡುವ ನಾಟಕವಾಗಿದೆ. ನಾಟಕ ವೀಕ್ಷಣೆಗೆ ಸಂಬಂಧಪಟ್ಟಂತೆ ವಿಶೇಷ ಸೂಚನೆಗಳನ್ನು ನೀಡಲಾಗಿದೆ. ನಾಟಕಕ್ಕೆ ಸಮಯಕ್ಕೆ ಸರಿಯಾಗಿ ಆಗಮಿಸಬೇಕಿದ್ದು, ತಡವಾಗಿ ಬಂದವರಿಗೆ ಪ್ರವೇಶಕ್ಕೆ ಅವಕಾಶ ಇರೋದಿಲ್ಲ. ನಾಟಕ ವೀಕ್ಷಿಸುವ ವೇಳೆ ಎಲ್ಲರೂ ಮೊಬೈಲ್ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಬೇಕು. ನಾಟಕ ಮುಗಿಯುವವರೆಗೂ ಅಕ್ಕಪಕ್ಕದವರೊಂದಿಗೆ ಮಾತನಾಡುವಂತಿಲ್ಲ. ಮಕ್ಕಳು ಮಾತನಾಡದಂತೆ ಪೋಷಕರೇ ಜವಾಬ್ದಾರಿ ವಹಿಸಿಕೊಳ್ಬೇಕು ಅಂತ ಸೂಚನೆ ಕೊಡಲಾಗಿದೆ ಅಂತ ಅನಿಲ್ ಹೊಸಕೊಪ್ಪ ಅವರು ಮಾಹಿತಿಯನ್ನು ನೀಡಿದರು.
Ranga Singara ಶೃಂಗೇರಿಯಲ್ಲಿ ಕಳೆದ ವರ್ಷದಿಂದ ನಾಟಕವನ್ನು ಆಯೋಜನೆ ಮಾಡ್ತಾ ಬಂದಿದೆ. ಕಳೆದ ವರ್ಷ ತುಂಬ ಯಶಸ್ವಿಯಾಗಿ ನಾಟಕ ನಡೆದಿತ್ತು. ಈ ವರ್ಷ ನಾವು ಕಳೆದ ವರ್ಷ ವೇದಿಕೆಯಲ್ಲೇ ಹೇಳಿದ್ದು, ಒಂದು ಜತೆಗಿರುವನು ಚಂದ್ರ ನಾಟಕವನ್ನು ಮಾಡ್ತೀವಿ ಅಂತ ಹೇಳಿ. ಅದೇ ರೀತಿ ಜನವರಿಲಿ ಬಾಲಗಂಗಾ ಸ್ವಾಮೀಜಿಯವರ ಜನ್ಮ ದಿನಾಚರಣೆ ಹಾಗೂ ವಿಶ್ವಮಾನವ ದಿನಾಚರಣೆ ಇರೋದ್ರಿಂದ ಅದರ ಪ್ರಯುಕ್ತವಾಗಿ ಈ ತಿಂಗಳಲ್ಲೇ ಮಾಡಬೇಕಂತೇಳಿ ಎಲ್ಲ ರಂಗಸಿಂಗದ ಸದಸ್ಯರು ಸೇರಿ ಮಾಡಿದ್ದೀವಿ. ಈ ನಾಟಕವನ್ನು 10ನೇ ತಾರೀಕು ಆದಿಚುಂಚನಗಿರಿ ಶಾಖಾ ಮಠದ ನಿಸರ್ಗ ಮಂಟಪದಲ್ಲಿ ಆಗ್ತಾಯಿದೆ. ಈಗ ಈ ನಾಟಕಕ್ಕೆ ನಿರ್ದೇಶನ ಮಾಡಿದವರು ಹುಲಿಗಪ್ಪ ಕಟ್ಟಿಮನಿಯವರು. ಹಾಗೆ ಈ ನಾಟಕದಲ್ಲಿ ಪ್ರಮುಖ ಪಾತ್ರಧಾರಿ ಕೂಡ ಅವರೇ ಆಗಿದ್ದಾರೆ. ರಂಗಾಯಣ ರಘು ಅವರ ಪತ್ನಿ ಮಂಗಳ ಮೇಡಮ್ ಕೂಡ ಈ ನಾಟಕದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಈ ನಾಟಕವನ್ನು ರೂಪಾಂತರ ಮಾಡಿದವರು ಖ್ಯಾತ ಸಂಗೀತ ಸಾಹಿತಿಯಾದಂಥ ಶ್ರೀಯುತ ಜಯಂತ್ ಕಾಯ್ಕಿಣಿಯವರು. ಈ ನಾಟಕ ಒಂದು ಇಂಡೋರಲ್ಲಿ ನಡಿಬೇಕಾದಂಥ ನಾಟಕ. ನಮ್ಮ ಶೃಂಗೇರಿಲಿ ಆ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಔಟ್ಡೋರಲ್ಲಿ ಈ ನಾಟಕವನ್ನು ಮಾಡ್ತಿದ್ದೀವಿ. ಆದರೆ ಆ ನಾಟಕ ಬೇರೆ ನಾಟಕಗಳಿಗೆ ಹೋಲಿಸಿದಾಗ ಇದೊಂದು ಸಾಮಾಜಿಕವಾದ ನಾಟಕ, ಹಾಗೆ ಜನಗಳಿಗೆ ಒಂದು ಸಮಾಜದ ಬಗ್ಗೆ ಗೌರವ ಹಾಗೂ ಸಂದೇಶ ಕೊಡುವಂಥ ನಾಟಕ ಆಗಿದೆ. ಹಿಂದೆ ದೇಶ ವಿಭಜನೆ ಆದಂಥ ಸಂದರ್ಭದಲ್ಲಿ ಏನೇನು ಅವಘಡಗಳು ಸಂಭವಿಸಿತು, ಅಂಥ ಘಟನೆಗಳನ್ನಿಟ್ಕೊಂಡು ಒಂದು ಜೂ ಕುಟುಂಬದ ಒಂದು ಇಡೀ ನಾಟಕ ಒಂದು ಕುಟುಂಬದ ಕಥೆಯನ್ನು ಹೇಳುತ್ತೆ. ಹಾಗಾಗಿ ಈ ನಾಟಕವನ್ನು ನಾವು ನೋಡಬೇಕಾದ್ರೆ ಅಕ್ಕಪಕ್ಕದವರು ಮಾತ್ರ ಮಾತನಾಡಬಾರ್ದು ಅಂಥೇಳಿ ಸೂಚನೆಗಳನ್ನ ಹಾಕಿದ್ದೀವಿ. ಮೊಬೈಲನ್ನು ಕೂಡ ಸ್ವಿಚ್ ಆಫ್ ಮಾಡ್ಕೊಳ್ಬೇಕು 2 ಗಂಟೆ 20 ನಿಮಿಷಗಳ ಕಾಲ. ಹಾಗೆ ಮಕ್ಕಳು ಕೂಡ ಯಾರೂ ಮಾತನಾಡಬಾರ್ದು, ಅದು ಪೋಷಕರ ಜವಾಬ್ದಾರಿ ಅಂಥೇಳಿ ನಾವು ಪಾಸ್ನಲ್ಲಿ ಹಾಕಿದ್ದೀವಿ. ಪ್ರತಿಯೊಂದು ಕುಟುಂಬಕ್ಕೆ ಒಂದು ಪಾಸನ್ನು ಕೊಡ್ತೀವಿ. ನಾಟಕ ನೋಡೋಕ್ಕೆ ಬರುವಾಗ ಪಾಸನ್ನು ಹಿಡ್ಕೊಂಡು ಬರಬೇಕಾಗುತ್ತೆ. ಯಾಕಂದರೆ ಇದು ಲಿಮಿಟೆಡ್ ಸೀಟ್ ಇರೋದ್ರಿಂದ ಪಾಸ್ ತಗೊಂಡವ್ರಿಗೆ ಮಾತ್ರ ಮೊದಲ ಆದ್ಯತೆಯನ್ನು ನಾವು ಕೊಡ್ತಾಯಿದ್ದೀವಿ. ಈ ನಾಟಕಕ್ಕೆ 1,000 ಜನ ಆಗ್ಬೋದು ಅಂತ ಒಂದು ಎಸ್ಟಿಮೇಷನ್ ನಾವು ಹಾಕ್ಕೊಂಡಿದ್ದೀವಿ. ಅಷ್ಟು ಸೀಟ್ಗಳ ವ್ಯವಸ್ಥೆಯನ್ನು ಇಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ಆವರಣದಲ್ಲಿ ಮಾಡ್ತಾಯಿದ್ದೀವಿ. ಹಾಗೆ ಸಮಯ 6:30ಕ್ಕಿದೆ. 6:30ಕ್ಕಂದರೆ 6:30ಕ್ಕೆ ನಾಟಕ ಸ್ಟಾರ್ಟ್ ಆಗುತ್ತೆ. ಒಂದು ಸರಿ ನಾಟಕ ಸ್ಟಾರ್ಟ್ ಆದಮೇಲೆ ಮತ್ತೆ ಯಾರನ್ನು ಕೂಡ ಒಳಗಡೆ ಬಿಡೋದಿಲ್ಲ. ಯಾಕಂದರೆ ಪದೇ ಪದೇ ಬಂದು ಚೇರ್ ಎಳ್ಕೊಂಡು ಕೂರ್ತಿರುವಾಗ ನಾಟಕ ನೋಡ್ತಾ ಇರೋರಿಗೆ ಡಿಸ್ಟರ್ಬ್ ಆಗುತ್ತೆ. ಆ ನಾಟಕ ಕೂಡ ಸಂಪೂರ್ಣ ಅರ್ಥ ಆಗೋದಿಲ್ಲ. ಇಲ್ಲಿ ಅಭಿನಯವನ್ನು ಆಸ್ಪಾದಿಸಬೇಕು. ಹಾಗಾಗಿ ಈ ಭಾಗಗಳಲ್ಲಿ ಯುವಕ ಸಂಘಗಳೆಲ್ಲ ಕಣ್ಮರೆಯಾದಂಥ ಸಂದರ್ಭದಲ್ಲಿ ನಾವು ಈ Ranga Singara ಅಂತ ಒಂದು ತಂಡವನ್ನು ಕಟ್ಟಿಕೊಂಡು ಈ ನಾಟಕ ಪ್ರಯೋಗಗಳನ್ನು ಮಾಡ್ತಾಯಿದ್ದೀವಿ. ಇನ್ನು ಮುಂದೆಯೂ ಕೂಡ ಇನ್ನು ಉತ್ತಮವಾದ ನಾಟಕಗಳನ್ನು, ವರ್ಷಕ್ಕೊಂದು ನಾಟಕಗಳನ್ನು ಮಾಡಿಸುವಂಥ ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ Ranga Singara ದ ಇಡೀ ತಂಡ. ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದಂದರೆ, ಇಂಥ ಒಂದು ಒಳ್ಳೆಯ ನಾಟಕಕ್ಕೆ ಎಲ್ಲ ಕಡೆಯೂ ಪ್ರಚಾರಪಡಿಸಿ ಉತ್ತಮವಾದ ನಾಟಕವನ್ನು ಬಂದು ನೋಡಲಿ ಅನ್ನೋದು ನಮ್ಮೆಲ್ಲರ ಆಶೆ.
ನಮ್ಮ ರಂಗಶೃಂಗಾರದ ಈ ವರ್ಷದ ನಾಟಕ ಜೊತೆಗಿರುವನು ಚಂದಿರ ಇದೇ ಶನಿವಾರ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಎಲ್ಲ ಸರ್ವರು ಬಂದು ಇದನ್ನು ಸಹಕರಿಸಬೇಕಾಗಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.